ಎಲೆಕ್ಟ್ರಿಕಲ್ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಒಂದು ದಿನದ ಮಾತ್ರ ಸರ್ ಇದಿಷ್ಟು. ಒಂದು UGD report ಆಗಿರ್ಬೋದು.
ಇಲ್ಲ ಬಿಡಿ ಮೇಡಮ್, ನಿಮ್ಮನ್ನ ನೋಡಿದಾಗ, ನೀವು ಕರೆ ಸ್ವೀಕರಿಸಿದಾಗ, ನೀವು ಸ್ಲಿಪ್ ಕೊಟ್ಟಾಗ ನಮಗೆ ಅರಿವಾಯ್ತು, ಗೊತ್ತಾಯ್ತಿದೆ ನಮಗೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಸುಮಾರು ಮೈಸೂರು ನಗರ ನಿವಾಸಿಗಳು ಕೆಲವು ಸಮಸ್ಯೆಗಳ ಬಗ್ಗೆ ನಮಗೆ ದೂರವಾಣಿ ಕರೆ ಮಾಡಿ ಮೈಸೂರಿನಲ್ಲಿ ಇರ್ತಕ್ಕಂಥ ಮೈಸೂರು ಮಹಾನಗರ ಪಾಲಿಕೆ ಸಂಬಂಧಪಟ್ಟಾಗೆ ಕಸ್ಟಮರ್ ಕೇರಲ್ಲಿ ಕರೆಗಳು ಸ್ವೀಕರಿಸಲ್ಲ, ಕರೆಗಳು ಸ್ವೀಕರಿಸಿದ್ರು ಸಹ ನಮಗೆ ಸ್ಪಂದಿಸಲ್ಲ ಅಂತ ದೂರವಾಣಿಗಳು ನಮಗೆ ದೂರುಗಳು ಬರ್ತಾ ಇತ್ತು. ಅದು ಸಂಬಂಧಪಟ್ಟಾಗೆ ಇವತ್ತು ಆಯುಕ್ತರನ್ನ ಭೇಟಿ ಮಾಡಕ್ ಬಂದಿದ್ವಿ. ಆಯುಕ್ತರು ತುರ್ತಾಗಿ ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ವ್ಯವಸ್ಥಾಪಕರ ಹತ್ರ ಮಾತಾಡಿ ಇವತ್ತು ಏನು ನಮ್ಮ ಕಸ್ಟಮರ್ ಕೇರ್ ಇಲ್ಲಿ ದೂರವಾಣಿ ಸಂಪರ್ಕದ ಕಚೇರಿ ಇದೆ, ಕಚೇರಿಯಲ್ಲಿ ಬಂದು ಮಾತಾಡಿ ಮಾಡಿದ್ದೇವೆ. ಕೆಲವು ಸಂದರ್ಭಗಳಲ್ಲಿ ಸಂಬಂಧಪಟ್ಟ ಹಾಗೆ ಕೆಲವರು ವರ್ತಿಸ್ತಾರೋ ವರ್ತತಾರೋ ಗೊತ್ತಿಲ್ಲ. ಇವತ್ತು ನಾವೊಂದು ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೇವೆ, ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮಾತಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ರೀತಿ ಮಾಡಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಗ್ರಾಹಕರ ಸೇವೆ ಮಾಡಕ್ ಬಂದಿರತಕ್ಕಂಥವ್ರು ದಯವ ಮಾಡಿ ಗ್ರಾಹಕ ದೇವ ಭಗವಾನ ಒಂದು ರೀತಿಯಲ್ಲಿ ನೀವು ಕೆಲಸ ಮಾಡಬೇಕು ಅಂತ.
ಸರಿ, ಫೋನ್ಪೇ ನಂಬರ್ ಬರ್ಕೊಳ್ಳಿ.
ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಇದ್ವಿ, ಆ ದೇವ್ರ ಕೆಲಸನ ನೀಟಾಗಿ ಮಾಡಿ. ನೋಡಿ ಅಲ್ಲಿ ನೋಡಿ ಮೇಡಮ್, ಹೇಳಿ ಮೇಡಮ್, ನೋಡಿ ಇಲ್ಲಿ ಧೂಳು ನೋಡಿ ಮೇಡಮ್, ಎಷ್ಟೊಂದು ಕಟ್ಕೊಂಡಿದೆ.
ತುಂಬ UGD.
ಅದಕ್ಕೆ ಸ್ವಲ್ಪ ಮೇಲೆ ನೋಡಿ, ನಮ್ಗೆ ಬೇಜಾರು, ನಮ್ಗೆ ಇವೆಲ್ಲ ಆದಾಗ ನೋಡಿ, ಇವೆಲ್ಲ ಸರ್ಕಾರಿ ಕಚೇರಿಗಳು ಯಾವ ರೀತಿ ಇಟ್ಕೋಬೇಕು ನೋಡಿ, ಇವೆಲ್ಲ ನಮ್ಗೆ ಬಹಳ ನೋವಾಗ್ತದೆ.
49 3.
ದಯಮಾಡಿ ದಿವಸ ಬಳಗದಿಂದ ಇಲ್ಲಿ ಬಂದು ಸಂಪರ್ಕ ಮಾಡಿ ಅವ್ರಿಗೆ ಕಚೇರಿಲಿ ದೂರು ಕೊಡೋದ್ರ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೇವೆ.
ನಾಳೆ ಬೆಳಗ್ಗೆ ಬರ್ತಾರೆ.
ಇಂಥ ಸಂದರ್ಭ ಮತ್ತೆ ಏನಾದರೂ ನಿಮ್ಗೆ ಕಂಡು ಬಂದಂತ ಸಂದರ್ಭದಲ್ಲಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ನಿರಂತರವಾಗಿ ನೊಂದವರ ಪರ, ಸಂಬಂಧಪಟ್ಟಂತ ದೂರುಗಳಿಗೆ ಸಂಬಂಧಪಟ್ಟಾಗೆ ನಿರಂತರವಾಗಿರ್ತೇವೆ. ಕರೆ ಮಾಡಿ ಅಂತ ಹೇಳ್ತಾ ನಾನು ಮಾತಾ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು. ಒಳ್ಳೆ ಕೆಲಸ ಮಾಡಿ ಗೆಳೆಯರೆ.
ಓಕೆ.